ಎಲ್ರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಕಸಿದುಕೊಳ್ಳದಿದ್ದರಾಯಿತು. ರಚನೆ ಶ್ಯಾಮಿಲಿ ಪ್ರವೀಣ್ ಬೆದ್ರ. ಅವಕಾಶ ಅವನಿಗೂ ಇತ್ತು ಒಂದೊಮ್ಮೆ ರಾಜ್ಯವಾಳಲು. ಅವಕಾಶ ಅವನಿಗೂ ಇತ್ತು ಒಂದೊಮ್ಮೆ ರಾಜ್ಯವಾಳಲು. ಬೀಗಿ ಸಂಭ್ರಮಿಸಿ ಜೀಕಬಹುದಿತ್ತು, ಸಿಕ್ಕಿತ್ತು ಅದೃಷ್ಟದ ಬೀಳಲು. ಬೀಗಿ ಸಂಭ್ರಮಿಸಿ ಜೀಕಬಹುದಿತ್ತು, ಸಿಕ್ಕಿತ್ತು ಅದೃಷ್ಟದ ಬೀಳಲು. ಇರುಳು ಕಳೆವಷ್ಟರಲ್ಲಿ ಭರತ ರಾಜನಾಗಿದ್ದ, ತಾಯಿ ಮೂಲಕ ಪಟ್ಟಾಭಿಷಿಕ್ತನಾಗಲಿದ್ದ. ಇರುಳು ಕಳೆವಷ್ಟರಲ್ಲಿ ಭರತ ರಾಜನಾಗಿದ್ದ, ತಾಯಿ ಮೂಲಕ ಪಟ್ಟಾಭಿಷಿಕ್ತನಾಗಲಿದ್ದ. ರಾಮ ತ್ಯಕ್ತನಾಗಿದ್ದ, ಪಟ್ಟ ತೊರೆದಿದ್ದ. ದಶರಥ ಸೋತಿದ್ದ, ವಚನಬದ್ಧನಾಗಿದ್ದ. ರಾಮ ತ್ಯಕ್ತನಾಗಿದ್ದ, ಪಟ್ಟ ತೊರೆದಿದ್ದ. ದಶರಥ ಸೋತಿದ್ದ, ವಚನಬದ್ಧನಾಗಿದ್ದ. ಎಲ್ಲವೂ ಬದಲಾಗಿತ್ತು, ಕುತಂತ್ರವೊಂದು ಫಲಿಸಿತ್ತು. ಎಲ್ಲವೂ ಬದಲಾಗಿತ್ತು, ಕುತಂತ್ರವೊಂದು ಫಲಿಸಿತ್ತು. ಆದರೆ ಯಾವುದೆಂದರೆ ಯಾವುದು, ಯಾರೆಂದರೆ ಯಾರು ಗೆಲ್ಲಲಿಲ್ಲ. ಆದರೆ ಯಾವುದೆಂದರೆ ಯಾವುದು, ಯಾರೆಂದರೆ ಯಾರು ಗೆಲ್ಲಲಿಲ್ಲ. ಮಹತ್ತರ ಬದಲಾವಣೆ ಮಾತ್ರ ಹರಿದಂತೆ ಬದುಕ ಸೂತ್ರ. ಮಹತ್ತರ ಬದಲಾವಣೆ ಮಾತ್ರ ಹರಿದಂತೆ ಬದುಕ ಸೂತ್ರ. ಬರೀ ತಲ್ಲಣವೇ ಎಲ್ಲ, ಬರೀ ತಲ್ಲಣವೇ ಎಲ್ಲ. ಭರತ ಪಟ್ಟ ಹತ್ತಲಿಲ್ಲ, ಗದ್ದುಗೆಯ ದರ್ಪ ಎತ್ತಲಿಲ್ಲ. ಭರತ ಪಟ್ಟ ಹತ್ತಲಿಲ್ಲ, ಗದ್ದುಗೆಯ ದರ್ಪ ಎತ್ತಲಿಲ್ಲ. ಯೋಚಿಸಿದ್ದು ಒಂದೇ, ಯೋಚಿಸಿದ್ದು ಒಂದೇ, ನಾ ಆಶಾವಾದಿಯಾದೇನು, ಅವಕಾಶವಾದಿ ಖಂಡಿತ ಅಲ್ಲ. ನಾ ಆಶಾವಾದಿ ಆದೇನು, ಅವಕಾಶವಾದಿ ಖಂಡಿತ ಅಲ್ಲ. ದಕ್ಕಿದ್ದು ತನ್ನದಾಗಬಹುದು, ದಕ್ಕಿಸಿಕೊಂಡದ್ದಲ್ಲ. ದಕ್ಕಿದ್ದು ತನ್ನದಾಗಬಹುದು, ದಕ್ಕಿಸಿಕೊಂಡದ್ದಲ್ಲ. ಸಮಯ ತನಗೂ ಬರಬಹುದು, ಸಮಯ ತನಗೂ ಬರಬಹುದು. ಕಸಿದುಕೊಳ್ಳುವುದಲ್ಲ, ಕಸಿದುಕೊಂಡದ್ದ ಪಡೆಯುವುದಲ್ಲ. ಕಸಿದುಕೊಳ್ಳುವುದಲ್ಲ, ಕಸಿದುಕೊಂಡದ್ದ ಪಡೆಯುವುದಲ್ಲ.
ಇರಬೇಕು ಹೀಗೆ ಭರತನಂತೆ ಪ್ರತಿಜ್ಞೆಗೈದಂತೆ. ಇರಬೇಕು ಹೀಗೆ ಭರತನಂತೆ ಪ್ರತಿಜ್ಞೆ ಗೈದಂತೆ. ಧನ್ಯವಾದಗಳು.